ॐ जय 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 निस्सहि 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 निस्सङ्गोऽहं जिनाना। सदनमनुपमं त्रिपरितैत्यभक्त्या स्थित्वा गत्वा निषद्यो चरणपरिणतोऽन्तः शनैर्हस्तयुग्मम्। भाले संस्थाप्य बुद्ध्या मम दुरितहरं कीर्तये शक्रवन्द्यम्। निन्दादूरं सदाप्तं क्षयरहितममुं ज्ञानभानुं जिनेन्द्रम्। दर्शनं देवदेवस्य दर्शनं पापनाशनं दर्शनं स्वर्गसोपानं दर्शनं मोक्षसाधनं। दर्शनं देवदेवस्य दर्शनं पापनाशनं दर्शनं स्वर्गसोपानं दर्शनं मोक्षसाधनम्। दर्शनेन जिनेन्द्राणां साधूनां वन्दनेन च न चिरं तिष्ठते पापं छिद्रहस्ते यथोदकम्। वीतरागमुखं दृष्ट्वा पद्मरागसमप्रभं नैकजन्म कृतं पापम्।
अचिन्त्यरूपमन्तहीनमन्तराय कृन्तनम् हृदन्तरे निरन्तरं वसन्तमेव योगिनां तमेकदन्तमेव तं विचिन्तयामि सन्ततम् विचिन्तयामि सन्ततम्। मुदाकरात्तमोदकं सदा विमुक्तिसाधकं कलाधरावतंसकं विलासिलोकरक्षकम्। महागणेश पञ्चरत्नमादरेण योन्वहम् प्रजल्पति प्रभातके हृदि स्मरन् गणेश्वरम्। अरोगतामदोषतां सुसाहितीं सुपुत्रतां समाहितायुरष्टभूतिमभ्युपैति सोचिरा समाहितायुरष्टभूतिमभ्युपैति सोचिरा। चैकनायकं विनाशिते भवन्त्यकं नताशुभाशुनाशकं नमामि तं विना।
ಚಂದ್ರನಾಥ ಸ್ವಾಮಿ ಭಗವಾನ ಕೀ, ಅಹಿಂಸಾ ಪರಮೋ ಧರ್ಮ ಕೀ, ವಿಶ್ವ ಧರ್ಮ ಕೀ.
ಬಾಧಿಸುತಿಹ ಭವದ ತಾಪವಡಗಿದಂತಿದೆ, ಮಾದರಿ ಫಲ ರಾಸಕ್ರೀಡೆ ತೋರುವಂತಿದೆ. ಪಾರಸಾಕ್ಷ ಕೃಷ್ಣನು ತಾ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೃಷ್ಣ ಕೊಳಲನೂದುವ. ರಂಗ ನರಸಿಂಗ ಬೇಗ ಬಾ.
ಸದ್ಧರ್ಮ ಬಂಧುಗಳೇ, ಈಗಾಗಲೇ ವಿಟ್ಲ ಕ್ಷೇತ್ರಕ್ಕೆ ಆಗಮಿಸಿದ ಇದೇ ಹದಿಮೂರರಿಂದ ಹದಿನೇಳನೇ ತಾರೀಕಿನವರೆಗೆ ನಡೆಯಲಿರುವ ವಿಟ್ಲ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಯ ಪಂಚಕಲ್ಯಾಣದಲ್ಲಿ ನೂತನವಾಗಿ ಪ್ರತಿಷ್ಠಾಪಿಸಲ್ಪಡುವ ಶ್ರೀ ಚಂದ್ರನಾಥ ಸ್ವಾಮಿಯ ಜಿನಬಿಂಬವು ಈಗಾಗಲೇ ವಿಟ್ಲಕ್ಕೆ ಆಗಮಿಸಿದೆ. ಶ್ರೀ ಪಂಚಲಿಂಗೇಶ್ವರನ ಸನ್ನಿಧಿಯಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನದ ವನವಂಶೀಯ ಆಡಳಿತ ಮುಕ್ತೇಶ್ವರಾದ ವಿಟ್ಲ ಅರಮನೆಯ ಮುಖ್ಯಸ್ಥರಾದ ಕೃಷ್ಣಯ್ಯಕ್ಕೆ ಹಾಗೂ ವಿಟ್ಲ ಅರಮನೆಯ ಮುಖ್ಯಸ್ಥರು, ಈ ಊರಿನ ಗಣ್ಯರು, ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ಈ ಊರಿನ ಎಲ್ಲ ಸಮಸ್ತ ಭಕ್ತಾಭಿಮಾನಿಗಳು ಶ್ರೀ ಜಿನಬಿಂಬಕ್ಕೆ ಗೌರವ ಸಮರ್ಪಣೆಯನ್ನು ಸಮರ್ಪಿಸುತ್ತಿದ್ದಾರೆ. ಬಹುಶಃ ವಿಟ್ಲದ ಇತಿಹಾಸದಲ್ಲೇ ಶ್ರೀ ಚಂದ್ರನಾಥ ಸ್ವಾಮಿಯ ನೂತನ ಬಿಂಬದ ಪ್ರತಿಷ್ಠಾಪನೆಯು ಇದೇ ಹದಿಮೂರರಿಂದ ಹದಿನೇಳರ ತಾರೀಕಿನವರೆಗೆ ನಡೆಯುವಂತಹ ಪಂಚಕಲ್ಯಾಣದಲ್ಲಿ ನಾವು ಈ ಒಂದು ಪುಣ್ಯ ನೋಡಿ ಪುಣ್ಯಭಾಗಿಗಳಾಗಿರುತ್ತಿದ್ದೇವೆ. ಭಕ್ತಾಭಿಮಾನಿಗಳ ವಿನಂತಿ, ತಾವು ಹದಿಮೂರರಿಂದ ಹದಿನೇಳನೇ ತಾರೀಕಿನಲ್ಲಿ ನಡೆಯುವಂತಹ ಪಂಚಕಲ್ಯಾಣ ಮಹೋತ್ಸವಕ್ಕೆ ತಮ್ಮೆಲ್ಲರನ್ನು ಅತ್ಯಂತ ಆತ್ಮೀಯವಾಗಿ ಸ್ವಾಗತ.
ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಬಾಳುವ ನಿತ್ಯ ಸುಜನರೆಲ್ಲರೂ ಕೂಡಿ ಸುಜನ ಸಂಘವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ. ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ. ಕರ್ಮಗಳ ನೋಡಿ ಅರೆಕ್ಷಣದಿ ಸುಟ್ಟು ನಿರ್ಮಲವ ಮಾಡಿ. ಕರ್ಮಗಳ ನೋಡಿ ಅರೆಕ್ಷಣದಿ ಸುಟ್ಟು ನಿರ್ಮಲವ ಮಾಡಿ. ಸ್ವಾರ್ಥಗಳ ಬಿಟ್ಟು ಕರುಣ ನೀ ಭಜನೆ ಮಾಡೋಣ ಬನ್ನಿರು. ಕರುಣಾರಸವನ್ನೇ ಪರಮ ಶ್ರೀ ಗುರು ಶಾಂತೀಶ ಜಿನ್ನ ಭಜನೆ ಮಾಡೋಣ ಬನ್ನಿರು, ಜಿನೇಶನ ಭಜನೆ ಮಾಡೋಣ ಬನ್ನಿರು. ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ ಕುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರು, ಜಿನೇಶನ ಭಜನೆ ಮಾಡೋಣ ಬನ್ನಿರು.
ರೇಣುಕಾಸನೆ ಅಮೃತ ಕುಂಡಲಿ ತಾರಿ ತಾರಿ ಬಜಾವೆ ಬೊಮ್ಮ ಬೊಮ್ಮ ತಯ್ಯ ತಯ್ಯ ನಕು ದಿನಾಕು ನಕು ದಿನು ಭಜನ್ ಕರೆ ಉದನಿ ತನ ದುರ್ದನಿ ಧೃತಾಂ ಧೃತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ಅಮರು ಬಾಸುವೈ ಕರಂ ವಾಹಿತಿ ತ್ರಿಮಿ ರಿಮಿ ತ್ರಿಮಿ ತ್ರಿಮಿ ಮಿರುದಂಗ ಅಮರು ಬಾಸುವೈ ಕರಂ ವಾಹಿತಿ ತ್ರಿಮಿ ರಿಮಿ ತ್ರಿಮಿ ತ್ರಿಮಿ ಮಿರುದಂಗ ನವಾಬು ಸಾರಂಗಿ ಸಿತಾರು ಕಿನರಿ ಅಮರು ಬಾಸುವೈ ಮೊಗಸಿಂಗ ನವಾಬು ಸಾರಂಗಿ ಸಿತಾರು ಕಿನರಿ ಅಮರು ಬಾಸುವೈ ಮೊಗಸಿಂಗ ಬೊಮ್ಮ ಬೊಮ್ಮತ ಬೊಮ್ಮ ಬೊಮ್ಮತ ಬೊಮ್ಮ ಬೊಮ್ಮತ ತಯ್ಯ ತಯ್ಯ ನಕ್ಕು ದಿನಾಕು ನಕ್ಕು ದಿನು ಭಜನ್ ಕರೆ ಬೊಮ್ಮ ಬೊಮ್ಮತ ತಯ್ಯ ತಯ್ಯ ನಕ್ಕು ದಿನಾಕು ನಕ್ಕು ದಿನು ಭಜನ್ ಕರೆ ಉದನಿ ತನ ದುರ್ದನಿ ಧೃತಾಂ ಧೃತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ಉದನಿ ತನ ದುರ್ದನಿ ಧೃತಾಂ ಧೃತಾಂ ತೋಂ ತೈ ತೈ ಗಣಪತಿ ನಾಂ ಸದಾ. ತೈ ತೈ ಗಣಪತಿ ನಾಂ ಸದಾ.
നന്ദനത്തിൻ മണമുള്ള നന്ദനത്തിൽ കൂടികൊള്ളും മന്മഥരെ ശിവസുതനെ അയ്യപ്പ മാധവന്റെ തിരുമകനേ, ശനിയുടെ ഹരനേ ഹരനേ നീ അരവണ മധുരം തരണേ. മനസ്സിൻ പമ്പയിൽ നീരാടുക നീ ശരണ നദിയലകൾ അണിയണ വരദനെ. ചന്ദനത്തിൻ മണമുള്ള നന്ദനത്തിൽ കൂടികൊള്ളും മന്മധാരി ശിവസുതനെ അയ്യപ്പ മാധവന്റെ തിരുമകനേ.
ಶತಕೋಟಿ ಪಾಪವನ್ನು ಮಾಡಿದ ಮಹಾಪತಿತರು ನಾವು ನೀವು. ಪಾವನನೆಂಬ ಬಿರುದುಳ್ಳ ದೇವನು ಶಿವನೇ ಮಾಡೋಣ ಬನ್ನಿರು, ಜಿನೇಶನ ಭಜನೆ ಮಾಡೋಣ ಬನ್ನಿರು. ಕರ್ಮಗಳ ನೋಡಿ ಅರೆಕ್ಷಣದಿ ಮನವ ಮಾಡಿ.
ॐ जय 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 निस्सहि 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 निस्सङ्गोऽहं जिनाना। सदनमनुपमं त्रिपरितैत्यभक्त्या स्थित्वा गत्वा निषद्यो चरणपरिणतोऽन्तः शनैर्हस्तयुग्मम्। भाले संस्थाप्य बुद्ध्या मम दुरितहरं कीर्तये शक्रवन्द्यम्। निन्दादूरं सदाप्तं क्षयरहितममुं ज्ञानभानुं जिनेन्द्रम्।
ಚಂದ್ರನಾಥ ಸ್ವಾಮಿ ಬಸದಿ ವಿಟ್ಲ. ಇವತ್ತು ನಮ್ಮ ಮೂರ್ತಿ, ಚಂದ್ರನಾಥ ಸ್ವಾಮಿಯ ಮೂರ್ತಿಯ ರೆಡಿಯಾಗಿ ಇವತ್ತು ನಮ್ಮ ಬಸದಿಗೆ ತಂದಿದ್ದೇವೆ. ಪಂಚಲೋಹ ವಿಗ್ರಹ ಚಂದ್ರನಾಥ ಸ್ವಾಮಿ ಮೂರ್ತಿ. ಮತ್ತು ನಮ್ಮ ಆಡಳಿತ ಮುಖ್ಯಸ್ಥರಾದರೆ ಇವತ್ತು ವಿನಯ್ ಕುಮಾರ್ ಅವರಿದ್ದಾರೆ, ಜಿತೇಶ್ ಅವರಿದ್ದಾರೆ.
ಅವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಉಂಟು. ಮತ್ತು ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಪಂಚಕಲ್ಯಾಣ ಕಾರ್ಯಕ್ರಮ ಸಹ ಉಂಟು, ಐದು ದಿವಸದ ಪ- ಕಾರ್ಯಕ್ರಮ. ಇವತ್ತು ಭಾರಿ ಒಂದು ಸಕ್ಸಸ್ಫುಲ್ ಆಗಿದೆ ನಮ್ಮ ಪ್ರೊಸೆಷನ್ ಎಲ್ಲ ಉಂಟಲ್ಲ ಸರ್, ಪಂಚಲಿಂಗೇಶ್ವರ ದೇ- ದೇವಸ್ಥಾನದ ನಮ್ಮ ಬಸದಿ ತನಕ. ಮತ್ತು ಊರಿನವರು ಊರಿನವರು ಪರ ಊರಿನವರು ಎಲ್ಲರೂ ನಮಗೆ ಹೆಚ್ಚಿನ ರೀತಿಯಲ್ಲಿ ಆ, ಜೈನ ಬಸದಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ತುಂಬ ಸಮಯದಿಂದ ಸಹ ಮ ಎಲ್ಲರ ಸೇರಿ ಊರಿನವರೆಲ್ಲ ಸೇರಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ಆ, ಇವತ್ತು ಹಾಗೆ ಮೂರ್ತಿ ಇವತ್ತು ನಮ್ಮ ಬಸದಿ ತಂದೆ ಇಟ್ಟಿದ್ದೇವೆ. ಹಾಗೆ ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಪಂಚಕಲ್ಯಾಣ ಮಹೋತ್ಸವ ಉಂಟು. ಅದಕ್ಕೆ ಊರಿನವರು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿ ಈ ಮೂಲ ಮುಖಾಂತರ ಕೇಳ್ಕೊಡ್ತೇವೆ. ಹದಿಮೂರನೇ ತಾರೀಕು ಆ, ಧರ್ಮಸ್ಥಳ ಧರ್ಮದ ಧರ್ಮಾಧಿಕಾರಿಯಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಸಹ ಬರ್ತಿದ್ದಾರೆ. ಅವರು ಪಂಚಲಿಂಗೇಶ್ವರ ದೇವಸ್ಥಾನದಿಂದ ನಮ್ಮ ಬಸದಿ ತನಕ ಪ್ರೊಸೆಷನಲ್ಲಿ ಬರಲಿದೆ. ಸೊ ಎಲ್ಲರ ಊರಿನವರ ಸಹಕಾರ ಮತ್ತು ಎಲ್ಲರೂ ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡುವಂತ ಎಲ್ಲರೂ ಕೇಳ್ಕೊಳ್ತಿದ್ದೇವೆ. ಏ, ಇವತ್ತು ಆರು ಆ, ಈ ಮೂರ್ತಿ ಚಂದ್ರನಾಥ ಸ್ವಾಮಿಯ ಮೂರ್ತಿಯು ಇದು ಕಾನಿಂಗಾಡ ಇಲ್ಲಿ ಮೂರ್ತಿಯನ್ನು ಮಾಡಿಸಲಾಗಿದೆ. ಹೆಚ್ಚು ಕಮ್ಮಿ ಒಂದು ಆ, ಮುನ್ನೂರ ಮುನ್ನೂರ ಚಿಲ್ಲರೆ ಮುನ್ನೂರು ಚಿಲ್ಲರೆ ಕೆ ಜಿಯ ಈ ಮೂರ್ತಿ, ಪಂಚಲೋಹದ ಮೂರ್ತಿ. ಆ, ಇವತ್ತು ಅರ್ಕುಳ ಬಿ- ಬೀಡಿನಿಂದ ಅಲ್ಲಿ ಮಾಡಿಸಿ ತಂದಿಟ್ಟಿತ್ತು. ಇವತ್ತು ಅಲ್ಲಿಂದ ಇಲ್ಲಿಗೆ ತಂದು ಮುಟ್ಟಿಸಿದೆ. ಹಾಗೂ ನಾಡ್ದು ಹದಿಮೂರರಿಂದ ಹದಿನೇಳು ತನಕ ಆ, ಚಂದ್ರನಾಥ ಸ್ವಾಮಿಯ ಪ್ರತಿಷ್ಠೆ, ಮಹಾವೀರ ಸ್ವಾಮಿಯ ಪ್ರತಿಷ್ಠೆ, ಪದ್ಮಾವತಿ ಅಮ್ಮ, ಜ್ವಾಲಾಮಾಲಿನಿಯ ಇಷ್ಟು ಪ್ರತಿಷ್ಠೆ ನಡೆಯಲಿದೆ. ಐದು ದಿನದ ಕಾರ್ಯಕ್ರಮ. ಆ, ಊರಿನವರು ಇಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಉಂಟು, ಸಂಜೆ ಸಹ ವ್ಯವಸ್ಥೆ ಉಂಟು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕಾಗಿ ಎಲ್ಲರ ಹತ್ರ ಕೇಳ್ಕೊಳ್ತಿದ್ದೇವೆ. ನಮಸ್ಕಾರ.
ಓಂ ಶ್ರೀ ಚಂದ್ರಸ್ವಾಮಿ ನಮಃ. ಪಂಚಕಲ್ಯಾಣ ಸಮಿತಿದ ಅಧ್ಯಕ್ಷೆ ಜಿತೇಶ್. ಒಂದೇ ತಿಂಗಳು ಪದಿಮೂರನೇ ತಾರೀಕಾದ ಹದಿನೇಳು ತಾರೀಕು ಮುಟ್ಟ ಎಂಕೆನ ಈ ಬಸ್ಸಿದ ಪಂಚಕಲ್ಯಾಣ ನಡ್ತೊಂದುಂಡು. ಮೂ ಸೇರ್ನ ಇನಿ ಪೂರಕುಲು ಬೊಕ್ಕ ಈ ಪೂರ ಊರ್ದ ಜನಕುಲು ಎಲ್ಲ ಪೂರ ಐದನೇ ತಾರೀಕು ಒಂದು ಐದನೇ ಬತ್ತದ ಸುಧಾರ್ಥ ಕೊರಡು ಅಂದು ಪೂರ ಕೇನೊಂದುಲ್ಲ. ನಮಸ್ಕಾರ.
ಈ ಒಂದು ಚಂದ್ರನಾಥ ಸ್ವಾಮಿಯ ಪಂಚಕಲ್ಯಾಣ ಮಹೋತ್ಸವದ ಶುಭ ಸಂದರ್ಭದಲ್ಲಿ ಇವತ್ತು ಮೂರ್ತಿ ಮೆರವಣಿಗೆಯ ಕಾರ್ಯಕ್ರಮ ನಡೆದಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ನಮ್ಮ ಜೊತೆ ವಿಟ್ಲ ಅರಮನೆಯ ಕೃಷ್ಣಯ್ಯ ಬಲ್ಲಾಳ್ ನಮ್ಮ ಜೊತೆ ಇದ್ದಾರೆ. ಇವರ ಈ ಪಂಚಕಲ್ಯಾಣ ಮಹೋತ್ಸವದ ಬಗ್ಗೆ ಮತ್ತು ಈ ಚಂದ್ರನಾಥ ಸ್ವಾಮಿ ಬಸದಿ ಬಗ್ಗೆ ಇವರಲ್ಲಿ ಕೇಳೋಣ.
ವಿಟ್ಲ ಸೀಮೆಯ ಹದಿನಾರು ಗ್ರಾಮದಲ್ಲಿ ನಮ್ಮ ವಿಟ್ಲದಲ್ಲಿ ನಮ್ಮ ಚಂದ್ರನಾಥ ಸ್ವಾಮಿ ಬಸದಿ ತುಂಬ ಒಂದು ಎಂಟುನೂರು ವರ್ಷದ ಇತಿಹಾಸವಿರುವಂಥ ಈ ಚಂದ್ರನಾಥ ಸ್ವಾಮಿ ಬಸದಿ ಇದು ನಮ್ಮ ವಿಟ್ಲ ಮತ್ತು ನಮ್ಮ ವಿಟ್ಲ ಅರಮನೆಗೆ ಮತ್ತು ಈ ಜನ ಬಸ್ ಬಸದಿಗೆ ತುಂಬ ಸಂಬಂಧ ಇದ್ದಂಥ ಒಂದು ಹಿಂದಿನಿಂದಲೂ ಸಂಬಂಧ ಇದೆ. ಯಾಕಂತ ಹೇಳಿದರೆ ನಮ್ಮ ಸೀಮೆಯಲ್ಲಿ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಹಾಗೂ ಕೇಪು ದೇವಸ್ಥಾನ ತುಂಬ ನಮಗೆ ಮನೆ ದೇವರ ಹಾಗೆ ನಮ್ಮ ದೇವಸ್ಥಾನ ಅದು. ಅಲ್ಲಿ ಕೂಡ ನಮ್ಮ ಯಾವುದೇ ಕಾರ್ಯಕ್ರಮ ಇರಲಿ, ನವರಾತ್ರಿ ಸಮಯದಲ್ಲಿ ಕೂಡ ಅಲ್ಲಿ ಬೇರೆ ಬೇರೆ ಪೂಜೆಗಳು ನಡೀತದೆ. ನವರಾತ್ರಿಯಲ್ಲಿ ಒಂಬತ್ತು ಜನ ಒಂಬತ್ತು ದಿವಸದ ಪೂಜೆ ನಡೀತದೆ. ಅದರಲ್ಲಿ ಮೊದಲ ಪೂಜೆ ನಡೆಯುವುದು ನಮ್ಮ ಕೇಪು ಜೈನರ ಮನೆತನದ ಶುರುವಿನ ಪ್ರಾರಂಭದ ನವರಾತ್ರಿ ಪೂಜೆ ನಡೆಯುವುದು ಜೈನ ಮನೆತನದಿಂದ. ಹಾಗೆಯೇ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದರೆ ನಮ್ಮ ವಿಟ್ಲ ಜಾತ್ರೆಯ ಸಂದರ್ಭದಲ್ಲಿ ನಮ್ಮ ಬಸದಿಯ ಇಲ್ಲೊಂದು ಚೆಕ್ಕಿದಡಿ ಅಲ್ವಾ, ಚೆಕ್ಕಿದಡಿ ಉಂಟು, ಆ ಮನೆ ಉಂಟು. ಆ ಮನೆಯಿಂದ ಈಗಲೂ ಇವತ್ತಿಗೂ ಈ ವರ್ಷ ಕೂಡ ಬಂದಿದ್ದಾರೆ. ಅಲ್ಲಿಗೆ ಹೋಗಿ ಜಾತ್ರೆಯ ಸಂದರ್ಭದಲ್ಲಿ ಅವರನ್ನು ಜಾತ್ರೆಗೆ ಬರಲಿಕ್ಕೆ ಹೇಳ್ತಾರೆ. ಆ ಒಂದು ನಿಯಮವನ್ನು ನಾವು ಈಗಲೂ ಪಾಲಿಸಿಕೊಂಡು ಮುಂದುವರಿಸಿಕೊಂಡು ಬಂದಿದ್ದೇವೆ. ಹಾಗೆಯೇ ಈ ಬಸದಿಯಲ್ಲಿ ಕೂಡ ಅಷ್ಟೇ, ನಮ್ಮ ವಿಟ್ಲದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಹೊರೆಕಾಣಿಕೆ ಜಾತ್ರೆಯ ಸಂದರ್ಭದಲ್ಲಿ ಹೊರೆಕಾಣಿಕೆ ಪ್ರಾರಂಭ ಆಗ್ತದೆ. ಹಾಗೆಯೇ ಬೇರೆ ಬೇರೆ ಯಾವುದೇ ಕ ವಿಟ್ಲದ ಒಂದು ಧಾರ್ಮಿಕ ಕಾರ್ಯಕ್ರಮ ನಡಿಬೇಕಂತಾದರೆ ನಾವು ಇಲ್ಲಿ ಬಸದಿಯಿಂದ ಹೊರಟು ಚಂದ್ರಸ್ವಾಮಿಯ ಸನ್ನಿಧಿಯಿಂದ ಪ್ರಾರ್ಥನೆ ಸಲ್ಲಿಸಿ ಇಲ್ಲಿಂದ ಪ್ರಾರಂಭ ಮಾಡ ಮಾಡೋದು ನಮ್ಮ ಒಂದು ಹಿಂದಿನಿಂದಲೂ ಬಂದಂಥ ಕ್ರಮ. ಆ ಒಂದು ಯಶಸ್ವಿ ಕೂಡ ಅದರಲ್ಲಿ ನಾವು ಕಂಡುಕೊಂಡಿದ್ದೇವೆ. ನಮ್ಮ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ನಮ್ಮ ಹೊರೆ ಕಾಣಿಕೆ ಅದು ಇಲ್ಲಿಂದಲೇ ಪ್ರಾರಂಭ ಆಗಿ ಇಲ್ಲಿಂದ ಪ್ರಾರಂಭ ಪ್ರಾರ್ಥನೆ ಸಲ್ಲಿಸಿ ನಾವು ಪ್ರಾರಂಭ ಮಾಡಿದ್ದು. ಅದು ಯಶಸ್ವಿಯಾಗಿ ನಮ್ಮ ಇಡೀ ವಿಟ್ಲ ಸೀಮೆಯಲ್ಲಿ ನಮಗೆ ಅಭೂತಪೂರ್ವ ಕಾರ್ಯಕ್ರಮ ಎನಿಸಿಕೊಂಡಿದೆ. ಹಾಗೆಯೇ ಈ ಬಸದಿಗೆ ಮತ್ತು ನಮಗೆ ವಿಟ್ಲದ ಜನತೆಗೆ ಇಲ್ಲಿ ಜೈನ ಬಸದಿ ಅಂತ ಹೇಳಿದರು ಎಲ್ಲರ ನಮ್ಮ ಹಿಂದೂಗಳ ಇಲ್ಲಿ ಶ್ರದ್ಧಾ ಕೇಂದ್ರ ಆಗಿ ಬೆಳೀತದೆ ಇದು. ಹಾಗೆಯೇ ನಮ್ಮ ಮುಕ್ತೇಶ್ವರರ ಒಂದು ಆಶಯ ಕೂಡ, ಆ ಜೈನ ಬಸದಿಯ ಮುಕ್ತೇಶ್ವರರ ಆಶಯ ಕೂಡ ಅದೇ, ಖಾಲಿ ನಮಗೆ ಮಾತ್ರ ಬಸದಿ ಆಗಬಾರ್ದು, ನಮ್ಮ ಊರಿನವರೆಲ್ಲರೂ ಇದರಲ್ಲಿ ಒಟ್ಟಿಗೆ ಭಾಗವಹಿಸಬೇಕು. ಈ ಪಂಚಕಲ್ಯಾಣ ಈ ಒಂದು ಕಾರ್ಯಕ್ರಮದಲ್ಲಿ ಮಹೋತ್ಸವದಲ್ಲಿ ಊರಿನ ಸೀಮೆಯ ಎಲ್ಲ ಜನರು ಇದರಲ್ಲಿ ಸೇರಿಕೊಂಡು ಇದನ್ನು ಯಶಸ್ವಿಗೊಳಿಸಬೇಕು ಎನ್ನುವ ಹೆಣ್ಣು ಎನ್ನುವ ಒಂದು ಪರಿಕಲ್ಪನೆ ಅವರದು. ನಾನು ವಿಟ್ಲ ಅರಮನೆಯ ಪರವಾಗಿ ನಾನು ಭಿನ್ನಯಿಸ್ತಾ ಇದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ, ಇನ್ನು ಮುಂದೆಯೂ ಅಷ್ಟೇ ಈ ಕಾರ್ಯಕ್ರಮ ಖಾಲಿ ನಮ್ಮ ಬಸದಿ ಇವತ್ತು ಪಂಚಕಲ್ಯಾಣೋತ್ಸವ ಆದರೆ ಮಾತ್ರ ಅಲ್ಲ, ಇದರ ನಂತರವೂ ದಿನಾಲು ಬಂದು ಇಲ್ಲಿ ಪ್ರವಾಸೋದ್ಯಮದಾಗಿ ಆಗಬೇಕು. ಅದಲ್ಲದೆ ನಾವೊಂದು ಬಂದು ಕೈ ಮುಗಿದು ಇಲ್ಲಿ ನಮ್ಮ ದಿನನಿತ್ಯದ ಕಾರ್ಯಕ್ರಮ ದಿನನಿತ್ಯ ನಾವು ಏನು ಮಾಡ್ತೇವೆ ಅದನ್ನು ಬಂದು ಇಲ್ಲಿ ಕೈ ಮುಗಿದು ಹೋಗುವಾಗೆ ಈ ಒಂದು ನಾವೆಲ್ಲರೂ ಈ ಕೆಲಸದಲ್ಲಿ ನಾವು ಸೇರಿಕೊಳ್ಳುವ ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ.
ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜಿನೇಶ್ವರ.
न हि त्राता न हि त्राता न हि त्राता जगत्त्रये वीतरागात् परो देवो न भूतो न भविष्यति। जिनेर्भक्ति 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 दिनेर्दिने सदा मेस्तु सदा मेस्तु सदा मेस्तु भवे भवे। जिनधर्म विनिर्मुक्तो मा भुवं चक्रवर्तपि सचिन्तोऽपि दरिद्रोऽपि जिनधर्मे निवासितः। जन्म जन्म कृतं पापं जन्म कोट्योमुपार्जितं जन्म मृत्यु जरामूलं हन्यते जिनदर्शना।
ಚಿಗುರುಪತ್ರಿ ವೀಕ್ಷಕರಿಗೆ ನಮಸ್ಕಾರ. ಇನ್ನು ವಿಶೇಷದಾದ ಬಂಡ ನಮ್ಮ ವಿಟ್ಲ ಚಂದ್ರನಾಥ ಬಸಸ್ವಾಮಿನ ಒಂಜಿ ದೇವೆರ್ನ ಮೂರ್ತಿ ಇನಿ ಪುರಪ್ರವೇಶ ಅಂಡ್ ಐತ ಒಂಜಿ ಮೆರವಣಿಗೆದ ಒಂಜಿ ಕಾರ್ಯಕ್ರಮದ ನಿಗ್ಲೆಗ್ ತೊಜಪ ಒಂದುಲ್ಲ. ವಿಶೇಷದಾದ ಬಂಡ ನನಗ ಎಲ್ಲಂಜಿ ಬರ್ಪುಣ ಪದಿಮೂಜಿ ಹಿಡ್ದು ಪದಿನೇಳು ಮುಟ್ಟ ನಡಪುನಂಚಿನ ಪಂಚಕಲ್ಯಾಣ ನೇರ ಪ್ರಸಾರ ನಮ್ಮನ ಚಿಗುರು ಪತ್ರಿಕೆ ಪ್ರಸಾರ ಒಂದುಂಡು. ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಡ್ ವೀಕ್ಷಣೆ ಮಲ್ತದೆ ಮಾತ್ರೆ ಶೇರ್ ಮಲ್ಪಲೆ ಮಾಡೋದು ಈ ಮುಖದ ಕೇನಂದಿಲ್ಲ. ನಮಸ್ಕಾರ.